ಎಲ್ಲರಿಗೂ ನಮಸ್ಕಾರ. VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸಿನ ಇವತ್ತಿನ ಹೊಸ ವಿಡಿಯೋ ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ನಿನ್ನೆ ಕೊಟ್ಟಿರುವಂತಹ ಎಸ್ ಆರ್ ನೋ ಒಂದು ಟಾಸ್ಕ್ ಏನಿದೆ ಅದು ಇವತ್ತು ಸಹ ಮುಂದುವರಿಯುತ್ತೆ ಅಂತ ಹೇಳ್ಬೋದು. ಇವತ್ತು ಎಂ ಎಂ ಟಿ ವಿ ತಂಡದಿಂದ ಹನುಮಂತರವರು ತ್ರಿವಿಕ್ರಮ್ರವರಿಗೆ ತಲೆ ಹಾಗೂ ಗಡ್ಡಗಳನ್ನು ಬೋಳಿಸಬೇಕು ಅಂತ ಹೇಳ್ತಾರೆ. ಇದಕ್ಕೆ ಒಪ್ಪದ ತ್ರಿವಿಕ್ರಮ್ರವರು ಬೇಕಾದ್ರೆ ತಲೆ ಬೋಳಿಸ್ತೀನಿ, ಗಡ್ಡವನ್ನ ಬೋಳಿಸಲ್ಲ ಅಂತ ಹೇಳ್ತಾರೆ. ಇದರಿಂದ ಎಂ ಎಂ ಟಿ ವಿಯವರು ಅದನ್ನು ಬದಲಾಯಿಸಿ ಐಶ್ವರ್ಯ ಸಿಂಧೂಗಿ ಮತ್ತು ಭವ್ಯ ಗೌಡವರಿಗೆ ಕೊಡ್ತಾರೆ ಅಂತ ಹೇಳ್ಬೋದು. ಅಂದರೆ ಐಶ್ವರ್ಯರವರು ಕೆಳಗಡೆ ಕೂತ್ಕೋಬೇಕು, ಹಾಗೆ ಭವ್ಯ ಗೌಡರವರು ಅವರ ಮೇಲೆ ನಿಂತ್ಕೋಬೇಕು ಅಂತ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ ಅಂತ ಹೇಳ್ಬೋದು. ಇದಕ್ಕೆ ರೊಚ್ಚಿಗೆದ್ದ ತ್ರಿವಿಕ್ರಮ್ ಹಾಗೂ ಮಂಜೂರವರು ಅದನ್ನ ನಾನೇ ಮಾಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆ ರಜತ್ ರವರು ನೀವು ಇದಕ್ಕಿಂತ ಮೊದಲೇ ಹೇಳಬೇಕಾಗಿತ್ತು, ಈಗ ಯಾಕೆ ನೋ ಅಂತ ಹೇಳ್ತಿದ್ದಾರ ಅಂತ ಹೇಳಿದ್ದಕ್ಕೆ ಮಂಜೂರವರು ನೀವು ಈ ತರ ಬೇರೆಯವರಿಗೆ ಅವರಿಗೆ ಕೊಡ್ತೀರಿ ಅಂತ ಅನ್ಕೊಂಡಿದ್ದೆ, ನೀವು ಈ ತರ ಬೇರೆಯವರಿಗೆ ಕೊಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾರೆ ಅಂತ ಹೇಳ್ಬೋದು. ಇದಕ್ಕೆ ಶಿಶಿರ್ ಅವರು ನನ್ನ ಶೋಲ್ಡರು ಸಹ ನೋವಾಗಿತ್ತು, ಆಗ್ಲೂ ನೀವು ನೋಡ್ಬೋದಿತ್ತಲ್ಲ, ನೀವು ನನಗೆ ಆ ಸತಿ ಟಾಸ್ಕ್ ಕೊಟ್ಟಾಗ ನಾನು ಸಹ ನಿಂತಿದ್ದೆ ಅಲ್ವಾ ಅಂತ ಒಂದು ರೀಸನ್ ಅನ್ನ ಕೊಡ್ತಾರೆ ಅಂತ ಹೇಳ್ಬೋದು. ಕೊನೆಯ ಒಂದು ಟಾಸ್ಕ್ ಏನಿತ್ತು, ಇವತ್ತಿನ ಅರ್ಧ ನಿನ್ನೆ ಟಾಸ್ಕ್ ಏನಿತ್ತು ಅದರಲ್ಲಿ ರಜತ್ ರವರಿಗೆ ಸಹ ತಲೆಯನ್ನ ಬೋಳಿಸ್ಲಿಕ್ಕೆ ಕೊಟ್ಟಿದ್ರು, ಅದನ್ನ ಅವರು ಒಪ್ಕೊಂಡಿದ್ರು ಅಂತ ಹೇಳ್ಬೋದು. ಹಾಗೆ ಹೇಗೆ ನಿಂತ್ಕೊಳ್ಳೋದು ಅಂದ್ರೆ ಶಿಶಿರ್ ಅವರಿಗೆ ಕೆಳಗಡೆ ಕೂತ್ಕೊಂಡು ರಜತ್ ರವರಿಗೆ ಕಾಲಿನ ಪ್ರಾಬ್ಲಮ್ ಇದ್ರು ಸಹ ನಿಲ್ಸಿದ್ರು. ಆದ್ರಿಂದ ಡಿ ಡಿ ಟಿವಿ ಅವರಿಗೆ ಚಾನೆಲ್ ಅವರಿಗೆ ಕೊಟ್ಟಿರೋದು ಏನು ತೊಂದರೆ ಇಲ್ಲ ಅನ್ನಿಸ್ತು, ಪ್ರಾಬ್ಲಮ್ ಏನಿಲ್ಲ, ಅವರು ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ಉಸ್ತುವಾರಿ ಮತ್ತು ರಜತ್ರ ನಡುವೆ ಅಂದರೆ ಸುರೇಶ್ ಅಣ್ಣ ಮತ್ತು ರಜತ್ರ ನಡುವೆ ಜಗಳಗಳು ಮಾತಿನ ಚಕಮಕಿಯಾಗುತ್ತೆ ಅಂತ ಹೇಳ್ಬೋದು. ಇದರಿಂದ ಮೋಕ್ಷಿತಾರವರು ಮಾಡ್ಲಿ ಬಿಡಿ, ತ್ರಿವಿಕ್ರಮ್ ರವರು ಬೋಳಿಸ್ಲಿ ಬಿಡಿ ಅಂತ ಒಂದು ಕಮೆಂಟ್ ಅನ್ನ ಪಾಸ್ ಮಾಡ್ತಾರೆ ಅಂತ ಹೇಳ್ಬೋದು. ಇಬ್ಬರಿಗೆ ಒಂದೇ ತರಹದ ಆಟಗಳು ಬಂದಿರೋದ್ರಿಂದ ಇವರಿಗೂ ನಿನ್ನೆ ಕೊಟ್ಟಿರುವ ಟಾಸ್ಕ್ ಇದೇ ಆಗಿರೋದ್ರಿಂದ ತ್ರಿವಿಕ್ರಮ್ ರವರಿಗೆ ಕೊಟ್ಟಿರೋದು ಏನು ಪ್ರಾಬ್ಲಮ್ ಇಲ್ಲ ಅಂತ ಅನಿಸ್ತು. ಹಾಗೆ ನಿಮಗೆ ಏನನ್ಸು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.